ಬಟ್ ಆಶ್ರಮ ಅಂದರೆ ಏನೋ ಅನ್ಕೊಂಡಿದ್ದೆ, ಬಟ್ ಆಶ್ರಮ ಅಲ್ಲ ಇದು.
ಹಾಂ ಹಾಂ.
ಇದೀರ ಕರೆದು ಊಟ ಹಾಕೋರು ಯಾರು ಇಲ್ಲ, ದಯವಿಟ್ಟು ನಿಜವಾಗಿ ಬೇಜಾರು ಮಾಡ್ಕೊಂಬೇಡಿ. ಇದು ಯಾವತ್ತೂ ಆಶ್ರಮ ಆಗೋಕ್ಕೆ ಚಾನ್ಸೇ ಇಲ್ಲ.
ಇಲ್ಲಿ ಮತ್ತೆ ಇನ್ನೊಂದು ಆಶ್ರಮಕ್ಕೆ ಹೋಗುವಂತ ಕೆಲಸಗಳನ್ನ ಮಾಡ್ಕೋಬೇಕು.
ಲೈಫಲ್ಲಿ ಆಶ್ರಮಗಳ ಮಕ್ಕ ನಾನು ನೋಡೋದು ಇಲ್ಲ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಸಾಕಷ್ಟು ಜನ ದೇವ್ರ ಮಕ್ಕಳಿದ್ದಾರೆ. ಕೆಲವೊಂದು ದೇವ್ರ ಮಕ್ಕಳು ರೆಡಿ ಆಗ್ಬಿಟ್ಟು ಮನೆಗೆ ಹೋಗ್ತೀವಿ ಅಂದಾಗ ಕಳಿಸ್ಲೇ ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವರು ರಾಮಚಂದ್ರ ಅಂದ್ಬಿಟ್ಟು ಬರೋಬ್ಬರಿ 6 ತಿಂಗಳ ಹಿಂದೆ ಇವರು ಸಿಕ್ಕ ಪರಿಸ್ಥಿತಿ ಕಂಪ್ಲೀಟ್ ಆಗಿ ನಡ್ಕೊಂಡು ಬರಕ್ಕಾಗದೆ ದೇರ್ಕೊಂಡು ಬಂದು ಕುಂಟ್ಕೊಂಡು ಬಂದು ಅಂತ ಪರಿಸ್ಥಿತಿ ಅವ್ರದ್ದಿತ್ತು.
ಹೌದು
ಸೊ ಇವತ್ತು ಇವರು ಇಲ್ಲಿ ಬಂದು ಬರೋಬ್ಬರಿ 6 ತಿಂಗಳಾಗ್ತಾ ಇದೆ. ಹಾಗಾಗಿ ಇವಾಗ ನಾನು ಚೆನ್ನಾಗಿ ಆಗಿದ್ದೀನಿ ಸರ್, ನಾನು ಪುರೋಹಿತಿಗೆ ಕೆಲಸ ಮಾಡ್ತೀನಿ, ಹೊರಗಡೆ ನನಗೂ ಒಂದು ಜೀವನ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ, ಹೊರಗಡೆ ಹೋಗಿ ನಾನು ಎಲ್ಲಾದರೂ ದುಡ್ದು 4 ಜನಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಮೊದಲನೇದಾಗಿ ನಮಸ್ಕಾರ ಸರ್, ಎಷ್ಟು ದಿನ ಆಯ್ತು ಬಂದು ನೀವು ಇಲ್ಲಿಗೆ?
ಸರ್, ನಾವು ಬಂದು ಬರೋಬ್ಬರಿ 6 ತಿಂಗಳಾಯ್ತು
6 ತಿಂಗಳಾಯ್ತು. 6 ತಿಂಗಳಲ್ಲಿ ಹೇಗಿದ್ರಿ?
ಸರ್. 6 ತಿಂಗಳು ಮುಂಚೆ ಬಂದಾಗ ತುಂಬ ನೋವಿತ್ತು, ಮನಸ್ಸಲ್ಲಿ ಕೂಡ ತುಂಬ ನೋವಿತ್ತು.
ಹಾಂ ಹಾಂ ಹಾಂ.
ಬಟ್ ಇಲ್ಲಿ ಬಂದಮೇಲೆ ಮನಸ್ಸಲ್ಲೂ ನೋವಾಗಿದೆ, ನನ್ನ ಗಾಯ ಕೂಡ ವಾಸಿ ಮಾಡಿದ್ದೀರಾ. ಮತ್ತು ಸರ್, ಇದು ಆಕ್ಸಿಡೆಂಟ್ ಆಗಿತ್ತು.
ಏನಾಗಿತ್ತು, ಏನಕ್ಕೆ, ಯಾವ ಕಾರಣಕ್ಕೆ? ಹಾಂ
ಆಕ್ಸಿಡೆಂಟ್ ಆಗಿ ಆಪ್ರೇಷನ್ ಆಗಿತ್ತು.
ಹಾಂ
ಆಪ್ರೇಷನ್ ಆದಮೇಲೆ ಹಿಂಗೆ ಸ್ವಲ್ಪ ಮನಸ್ಸಿಗೆ ನೋವಾಗಿ ಮನೆ ಬಿಟ್ಟು ಬಂದಿದ್ದೆ.
ಹಾಂ
ಬಂದಮೇಲೆ ನನಗೆ ನೋಡಿ ಅನಿಸಿದ್ದು ಏನಂದರೆ, ಇಲ್ಲಿ ನನಗೆ ಮನಸ್ಸು ಶಾಂತಿ ಸಿಗುತ್ತೆ ಅನ್ಕೊಂಡ್ಬಂದೆ.
ಹಾಂ.
ನನಗೆ ನಿಜವಾಗಿ ಹೇಳಬೇಕು ಅಂದರೆ 100% ಎಕ್ಸ್ಟ್ರಾನೇ ಶಾಂತಿ ಸಿಕ್ಕಿದೆ.
ಓಕೆ ಓಕೆ.
ಮನಸ್ಸು ತುಂಬ ನೆಮ್ಮದಿನೂ ಆಗಿದೆ. ಒಳ್ಳೆ ಅಣ್ಣ ಮತ್ತು ಅತ್ತಿಗೆ ಥರ ಚೆನ್ನಾಗಿ ನನಗೊಂದು ಇದು ಮಾಡಿದ್ದೀರಾ, ಮನೇಲಿ ಕೂಡ ಮಾಡಲ್ಲ ಅಂತ ಸೇವೆ ಮಾಡಿದ್ದೀರಾ ನನಗೆ.
ಹಾಂ ಹಾಂ. Thank you, thank you sir.
ಅದನ್ನ ನಾನು ಸಾಯೋವರೆಗೂ ಮರೀಕೂಡ್ದು, ಮರೆತರೆ ನನಗಂತೂ ಒಳ್ಳೇದು ಆಗಲ್ಲ
ಇವಾಗ ನೀವು ಬರೋವಾಗ ಯಾವ ರೀತಿ ಪರಿಸ್ಥಿತಿಲಿ ಬಂದ್ರಿ ನೀವು?
ಸರ್. ತುಂಬ ಕ್ರಿಟಿಕಲ್ ಪೊಸಿಷನಲ್ಲೇ ಬಂದೆ ಸರ್ ನಾನು.
ಹಾಂ ಹಾಂ
ಯಾಕೆ ಆಯಿತು ಅಂದರೆ ಪರಿಸ್ಥಿತಿ ಹಂಗಿತ್ತು ನಂದು ತುಂಬ ಜಾಸ್ತಿ.
ಹಾಂ ಹಾಂ ಹಾಂ
ಯಾಕೆಂದರೆ ನನಗೆ ರೆಸ್ಟ್ ಬೇಕಾಗೇ ಇತ್ತು.
ಹಾಂ. ಏನಂತ ಹೇಳಿದರು ಡಾಕ್ಟ್ರು?
ಡಾಕ್ಟ್ರ್ ಹೇಳಿದ್ದು ಕೂಡ ಹಂಗೆ, ನನಗೆ ಒಂದು 5-6 ತಿಂಗಳು ರೆಸ್ಟ್ ತಗೊಳ್ಳೇಬೇಕು, ಯಾಕೆಂದರೆ ಓಡಾಡಲೇ ಕೂಡ್ದು, ಓಡಾಡಿ ಬಟ್ ರೆಸ್ಟ್ ತೊಗೊಬೇಕು, ನಿಮಗೆ ಏನು ವರ್ಕ್ ಮಾಡಿಕೊಡ್ದು, ಏನು ಮಾಡ್ಕೊಡ್ದು.
ಹಾಂ ಹಾಂ ಹಾಂ
ನಾನು ಹೇಳಿದ್ದೆ ಹಿಂಗೆ ನಾನು ಪೂಜೆ ಕೂಡ ಮಾಡ್ಕೊಡ್ದು ಅಂದರೆ ಏನೂ ಮಾಡ್ಕೊಡ್ದು, ನೀವು ದಯವಿಟ್ಟು ರೆಸ್ಟ್ ತಗೊಳ್ಳಿ ಅಂತಂದರು.
ಹಾಂ ಹಾಂ
ಅದಕ್ಕೋಸ್ಕರ ನಾನು ಚಾಯ್ಸ್ ಮಾಡಿದೆ. ಬಟ್ ಇನ್ನೊಬ್ಬರು ತಿಳ್ಕೊಬೇಕು ಅಂತ ತುಂಬ ಇಷ್ಟ ಬೀಳ್ತೀವಿ ಈ ಟೈಮಲ್ಲಿ. ಅವರು ಗೌರ್ಮೆಂಟು ಅಫಿಷಿಯಲ್ಲೇ ಸುಧಾ ಮೇಡಮ್ ಅಂತ, ಅವರು ಮಂಡೂರಲ್ಲಿ ವರ್ಕ್ ಮಾಡ್ತಾರೆ ನಿಮಗೆ ಅನಾಥಾಶ್ರಮಕ್ಕೆ, ಗೌರ್ಮೆಂಟ್ ಅಫಿಷಿಯಲ್ ಅವರು.
ಹಾಂ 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 ಹಾಂ.
ಆಕೆನೇ ಪಾಪ ಇಲ್ಲಿ ನನ್ನ ಎಲ್ಲೂ ಹೋಗ್ಬೇಡಿ ನೀವು, ಯೋಗೇಶ್ ಅಣ್ಣ ನಾನು ಅವರ ಇದು ಫಾಲೋವರ್, ನಾನು ನನ್ನ ಮಾತು ಕೇಳಿ ನೀವು ಎಲ್ಲೂ ಹೋಗ್ಬೇಡಿ ರಮಣ, ನೀವು ಅಲ್ಲಿಗೋಗಿ ಸ್ವಾಮಿ, ನೀವು ಅಲ್ಲಿಗೋದ್ರೆ ಬೆಟರಾಗಿ ಕಳಿಸ್ತಾರೆ ಅವ್ರು ನಿಮ್ಮನ್ನು, ಅಷ್ಟು ಭರವಸೆ ನನ್ನ ಹತ್ರ ಇದೆ, ನೀವು ಹೋಗಿ ಅಂತಂದರು.
ಅಡ್ರೆಸ್ ಕೊಟ್ಟಿದ್ದ. ಹಾಂ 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 ಹಾಂ
ನನಗೆ ಗೊತ್ತಿರೋ ಆಶ್ರಮ ಅಂದರೆ ಫಸ್ಟ್ ಇವತ್ತು ನಾನು ಫಸ್ಟ್ ಬಂದಿದ್ದೆ ಇದೆ ಫಸ್ಟ್ ಆಶ್ರಮಕ್ಕೆ.
ಹಾಂ
ಬಟ್ ಆಶ್ರಮ ಅಂದರೆ ಏನೋ ಅಂದ್ಕೊಂಡಿದ್ದೆ, ಬಟ್ ಆಶ್ರಮ ಅಲ್ಲ ಇದು.
ಹಾಂ ಹಾಂ.
ನನಗೆ ಗೊತ್ತಿದ್ದಂಗೆ ಇದು ಮನೆ ಇದು.
Thank you sir,
ನಿಜವಾಗ ನಾನು ಮನಸ್ಸು ಹೇಳ್ತಾ ಇದ್ದೀನಿ, ಇದು ಮನೆ ಇದು.
thank you sir.
ಇದು ಯಾವತ್ತೂ ಆಶ್ರಮ ಆಗೋಕ್ಕೆ ಚಾನ್ಸೇ ಇಲ್ಲ.
Okay.
ಯಾರು ಇದೇ 110 ಜನ ಮಕ್ಳಿಗೂ ನಾನು ದೇವ್ರ ಮಕ್ಳಿಗೆ ಹೇಳೋದು ನಾನು ಏನಂದರೆ, ದಯವಿಟ್ಟು ಯಾರು ಒಬ್ರು ನೋಡೊಬ್ರು ಕಿತ್ತಾಡಬೇಡಿ, ಚೆನ್ನಾಗಿರಿ.
ಅದೆಲ್ಲ ಹೌದು ಹೌದು.
ಇಂಥ ಮನೆ ಎಲ್ಲೂ ಸಿಗಲ್ಲ. ನಿಜವಾಗ ನಾನು ಹೇಳಿ ನಮ್ಮ ಮನಸ್ಸು ತೃಪ್ತಿಯಾಗಿ ಹೇಳ್ತಾ ಇದ್ದೀನಿ, ಇಂಥ ಮನೆ ಎಲ್ಲೂ ಸಿಗಲ್ಲ.
ಓಕೆ.
ಇಂಥ ಊಟ ಅಂತೂ ಮನೇಲಿ ಕೂಡ ಹಾಕಲ್ಲ. ಅದು ಮಾತ್ರ ಬರ್ದಿಟ್ಕೊಬೇಕು ಬುಕ್ಕಲ್ಲಿ.
ಹಾಂ,
ತುಂಬ ಸಂತೋಷ ಆಗುತ್ತೆ ಸರ್ ಇದು ನನಗೆ, ತುಂಬ ಮನಸ್ಸು ತೃಪ್ತಿ ಆಯಿತು ಸರ್.
ಯಾವತ್ತಾದರೂ ಈ 4 ತಿಂಗಳಲ್ಲಿ ಉಪವಾಸ ಇದ್ದಿದ್ದ ದಿನಗಳಿದೆಯಾ?
ಉಪವಾಸ ಅಲ್ಲ ಸರ್, ಮನೇಲನ್ನ ಕರೆದು ಊಟ ಹಾಕೋರು ಯಾರು ಇಲ್ಲ. ದಯವಿಟ್ಟು ನಿಜವಾಗ ಬೇಜಾರು ಮಾಡ್ಕೊಂಬೇಡಿ ಅಂತ ತಾಯಿ ತಂದೆ ಕರೆದಂಗೆ, ಪಾಪ ತಾಯಿ ಕರೆದಂಗೆ ಮಾತಾಯಿ ಕರೆದು ಡೈಲಿ ಒಂದಿನ ಅಂತಲ್ಲ, ಡೈಲಿ ಕರೀದಂಥ ದಿನನೇ ಇಲ್ಲ, ಕರೆದು ಊಟ ಹಾಕಿದಾರೆ ಮಾತಾಯಿ.
ಹಾಂ,
ಅದು ಮಾತ್ರ ಮರಿಕೂಡ್ದು.
thank you sir,
ಈ ಆಶ್ರಮ ನಿಜವಾಗಿ ಲೈಫಲ್ಲಿ ಮರಿಕೂಡ್ದು.
thank you sir.
ನನಗೆ ಗೊತ್ತಿರೋ ಒಂದು ಆಂಬಿಷನ್ ಪ್ರಕಾರ ಹೇಳ್ತಾ ಇದ್ದೀನಿ, ಈ ಆಶ್ರಮ ಲೈಫಲ್ಲಿ ಮರಿಕೂಡ್ದು ಯಾರಾದರೂ
ಮತ್ತೆ ಎಷ್ಟೋ ಜನ ಹೇಳ್ತಾರೆ ಊಟ ಚೆನ್ನಾಗಿರಲ್ಲ, ಊಟ ಇರಲ್ಲ.
ಸರ್. ಅವ್ರು ಹೇಳಿದ್ರು ನಿಜವಾಗೂ ಅವ್ರಿಗೆ ತಿನ್ನೋ ಋಣ ಇಲ್ಲ ಅಷ್ಟೇ. ಇಲ್ಲಿ ಮಾತ್ರ ನಾನು ಇವಾಗ ಹೇಳ್ತಾ ಇಲ್ಲ ಸರ್, ದುಡಿಯೋ ಶಕ್ತಿ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ಬಿಟ್ಟು. ಯಾಕೆಂದರೆ ನಾನು ಕಲ್ತಿದ್ದ ವಿದ್ಯೆ ಇಲ್ಲಿ ಏನು ಗೊತ್ತಾ, ಈ ಆಶ್ರಮದಲ್ಲಿ ನಿಮ್ಮಷ್ಟು ಮಾಡೋ ಶಕ್ತಿ ನನಗೆ ದೇವ್ರು ಕೊಡ್ತಾನೋ ಗೊತ್ತಿಲ್ಲ, ಬಟ್ ನಿಮ್ಮಲ್ಲಿ 1% ಮಾಡಬೇಕು ನಿಮ್ಗೆ ಸಪೋರ್ಟ್ ಆಗಿ ಅಂತ ನನ್ನ ಆಸೆ.
Thank you sir, thank you,
ಬೇರೆ ಇನ್ನೇನು ಇಲ್ಲ. ನಿಜವಾಗ ನನ್ನ ಮನಸ್ಸು ತೃಪ್ತಿಯಾಗಿ ಹೇಳ್ತಾ ಇದ್ದೀನಿ, ಆ ದೇವ್ರ ಮುಂದೆ ಹೇಳ್ತಾ ಇರೋದು, ನಿಮ್ಮಲ್ಲಿ ನಿಮಗೆ ಫಾಲೋವರ್ ಆಗಿ ನನ್ನ ಕೈಲಾಗಿ ಸಹಾಯ ಮಾಡಬೇಕು ಅಂತ ಆಸೆ ಇದೆ ಅಷ್ಟೇ.
thank you, thank you sir, thank you,
ಅದು ಈ ಆಶ್ರಮದಲ್ಲಿ ನಾನು ಕಲ್ತಿರೋ ವಿದ್ಯೆ. ಈ ಆಶ್ರಮದಲ್ಲಿ ಏನು ಅಂದರೆ, ಬಂದವರು ಒಳ್ಳೆಯವರಾಗಿ ಹೋಗ್ತಾರೆ ಅಂದರೆ ನಂತರನೂ ಇರ್ತಾರೆ ಅಂತ ನಾನು ಅನ್ಕೊತೀನಿ.
thank you. ಎಷ್ಟೋ ಜನ ಹೋಗ್ತಾರೆ ಆ ಥರ, ಅಂದರೆ ಒಳ್ಳೆ ರೀತಿಯಲ್ಲಿ ಹೋಗ್ತೀವಿ ಅಂತ. ಈಗ ನೋಡಿ, ಇಲ್ಲೇ ಕೂರಿಸಿ ಊಟ ಹಾಕುವಷ್ಟು ದೊಡ್ಡವನು ನಾನಲ್ಲ. ಹೊರಗಡೆ ನಿಮಗೆ ಬದುಕೋ ಶಕ್ತಿ ಬಂದಿದೆ, ಚೆನ್ನಾಗಿದ್ದೀರಾ, ಕಾಲು ಕೈ ನೆಟ್ಟಗಿದೆ ಅಂದಾಗ ಹೊರಗಡೆ ಹೋಗಿ ದುಡ್ಕೊಂಡು ತಿನ್ಬೋದು. ಸೊ ಇವಾಗ ನಿಮ್ಗೆ ನಡಿಬೋದಾ?
ಸಾಕು ಸರ್ ಮಾತು, ತುಂಬ ಸಂತೋಷದ ಮಾತು ಸರ್. ನಡಿಬೋದು ಸರ್, ಸರ್ ಧಾರಾಳ ಬಂದಾಗ ನಡೆಯೋಕ್ಕೆ ಹಿಂಗೆ ನಿಂತ್ಕೊಂಡು ಕೂಡ ಆಗ್ತಾ ಇಲ್ಲ ಸರ್.
ಒಂದ್ ರೌಂಡ್ ನಡೀತೀರಾ? ಬಂದಾಗ ಯಾವ ಥರ ಇದ್ರಿ ನೀವೇ ಹೇಳ್ಬೇಕು. ನಿಂತ್ಕೊಳಕ್ಕೂ ಆಗ್ತಾ ಒಂದ್ ರೌಂಡ್ ಹೋಗಿ ಬನ್ನಿ.
ಅಲ್ಲ, ಪ್ರಾಮಿಸ್ ಇಲ್ಲ, ನನಗೆ ವಾಕಲ್ಲಿ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಇಷ್ಟು ಮಾತ್ರ ಅಜ್ಜಿ ಇಡ್ತಾ ಇದ್ದೀನಿ ಅಂದರೆ ತುಂಬ ಸಂತೋಷ ಆಗಿದೆ ನನಗೆ.
ಹಾ,
ಕಾಲ ಮೇಲೆ ಅಜ್ಜಿ ಇಡೋಕೆ ಆಗ್ತಾ ಇರಲಿಲ್ಲ.
ವಾಕರ್ ಇಲ್ಲದೆ ಓಡಾಡ್ತಿರ್ಲಿಲ್ಲ.
ಹೌದಾ, ಅಜ್ಜಿ ಇಡೋಕ್ಕೆ ಆಗ್ತಾ ಇರಲಿಲ್ಲ, ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಸ್ಟಿಲ್ ಆಗಿದ್ದೀನಿ.
Thank you, ಬನ್ನಿ ಕುತ್ಕೊಳ್ಳಿ. ಸ್ನೇಹಿತರೆ ನಮಸ್ಕಾರ. ಇವರು ಬಂದಾಗ ವಾಕರಲ್ಲಿ ಕೂಡ ನಡೆಯೋದಕ್ಕೆ ಆಗ್ತಾ ಇರ್ಲಿಲ್ಲ, ಇಬ್ರು ಹಿಡ್ಕೊಂಡ್ ಬರ್ಬೇಕಾಗಿತ್ತು ಅಂತ ಪರಿಸ್ಥಿತಿಲಿ ಬಂದ್ರು. ಇವಾಗ ಅವರು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ. ಸೊ ಅವರ ಒಂದು ಫ್ಯಾಮಿಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಹೋಗ್ತೀನಿ, ನಾನು ಎಲ್ಲಾದ್ರೂ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ನಾವು ಕಳಿಸ್ಕೊಡ್ತಾ ಇದೀವಿ. ಆ ಭಗವಂತ ನಿಮ್ಗೆ ಆಯುಷ್ ಆರೋಗ್ಯ ಕೊಡ್ಲಿ, ಚೆನ್ನಾಗಿರ್ಲಿ.
ತುಂಬ ತುಂಬ thanks sir.
So ಇನ್ನು ಹೊರಗಡೆ ಹೋಗಿ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿ, ಇಲ್ಲಿ ಮತ್ತೆ ಇನ್ನೊಂದು ಆಶ್ರಮಕ್ಕೆ ಹೋಗುವಂತ ಕೆಲಸಗಳನ್ನ ಮಾಡ್ಕೋಬೇಡಿ.
ಇಲ್ಲ ಇಲ್ಲ ಸರ್, ಲೈಫಲ್ಲಿ ಎಲ್ಲ ನಾನು ಇವಾಗ ಹೇಳ್ತೇನೆ, ಸೀರಿಯಸ್ ಆಗಿ ಹೇಳ್ತಾರೆ. ಮತ್ತು ಲೈಫಲ್ಲಿ ಆಶ್ರಮಕ್ಕೆ ಮಕ್ಕ ನಾನು ನೋಡೋದು ಇಲ್ಲ. ಬಟ್ ನನಗೆ ಇನ್ನು ಇರೋ ನಾನು ಈ ಆಶ್ರಮಕ್ಕೆ ಮಾತ್ರ ನನ್ನ ಕೈಲಾಗಿ ಸಹಾಯ ಮಾಡಬೇಕು ಅಂತ ತುಂಬ ಆಸೆ ಇದೆ, ತುಂಬ 100% ಆಸೆ ಇದೆ ನನಗೆ.
ಆಯ್ತು ನಾ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಆದಷ್ಟು ನಾನು ಇಷ್ಟೇ ಮಾಡ್ತೀನಿ ಅಂತ ಹೇಳಲ್ಲ, ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತೀನಿ.
Thank you, thank you, ಒಳ್ಳೇದಾಗ್ಲಿ.
ವಾರ ವಾರ ನನ್ನ ಕೈಲಾದರೆ ಬಂದು ಆ ಭಗವಂತ ಆಶೀರ್ವಾದ ಕೊಟ್ಟರೆ ವಾರ ವಾರ ಬಂದು ನನ್ನ ಕೈಲಾಗಿ ಸೇವೆ ಮಾಡಿ ಹೋಗ್ತೀನಿ, ಅದಂತೂ ಸತ್ಯ.
Thank you, thank you, thanks ಅಣ್ಣ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ತುಂಬ ಸಂತೋಷ ಸರ್ ನನಗೆ. ನಾನು ನಿಮ್ಮನ್ನಂತೂ ಲೈಫಲ್ಲಿ ಮರೆಯಲ್ಲ, ನಿಮ್ಮನ್ನ ಮುಂಜಮ್ಮ ಇರೋದು ಯಾವತ್ತು ನಿಮ್ಮ ಇದನ್ನು ದೇವ್ರು ನಾನು ಕೇಳ್ಕೊಂಡು ದೇವ್ರನ್ನಷ್ಟೇ. ನಿಮಗೆ, ನಿಮ್ಮ ಫ್ಯಾಮಿಲಿಗೆ, ಮಕ್ಕಳಿಗೆ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಸಕಲ ಸುದ್ದಿನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ತೀನಿ.
Thank you, thank you sir, thank you, thank you, thank you, ಒಳ್ಳೇದಾಗಲಿ.
ತಿಳಿಸಿ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ನೊಂದು ಬಂದಂಥವ್ರನ್ನ ಕಣ್ಣೀರು ಒರೆಸುವಂಥ ಪ್ರಯತ್ನ. ಆಮೇಲೆ ಇವ್ರನ್ನ ರಾಜನ್ ಥರ ನೋಡ್ಕೊಂಡಿದ್ದೀನಿ ಅಂತ ನಾನು ಇವತ್ತಿಗೂ ಹೇಳಲ್ಲ.
ಇಲ್ಲ ಮಾಡ್ಕೊಳ್ಳಿ, ನಮ್ಮ ಸಾಕಿದ್ದಾರೆ ಅದಂತೂ ಅವ್ರ ಅಂದ್ರಲ್ಲಿ ನಮ್ಮನ್ನಂತೂ ರಾಜನಿಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದನ್ನಂತೂ ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ನಿಜವಾಗ ನನ್ನಂತೂ ರಾಜನಿಗೆ ಹೆಚ್ಚು ನೋಡ್ಕೊಂಡಿದ್ದಾರೆ sir.
Thank you, thank you sir. ಒಳ್ಳೇದಾಗಲಿ ಸರ್, ಆಲ್ the best, ಒಳ್ಳೇದಾಗಲಿ.
ನೀವು ಹೇಳಿದ್ರೆ ಪರವಾಗಿಲ್ಲ, ನಮಗದು ತುಂಬ ಸಂತೋಷ ಸರ್, ಸಂತೋಷ ಸರ್, ಸಂತೋಷ,
ನಿಮ್ಮ ಜೀವನ ಇನ್ನು ಮುಂದಕ್ಕಾದ್ರೂ ಚೆನ್ನಾಗಿರಲಿ, ಆದಷ್ಟು ಬೇಗ ಗುಣಮುಖರಾಗಲಿ. ಎಲ್ಲರೂ ಕೂಡ ಆಶೀರ್ವಾದ ಮಾಡಿ, ಒಳ್ಳೇದಾಗಲಿ ಇವ್ರಿಗೆ. ಹೊರಗಡೆ ಹೋಗಿ ಬದುಕ್ತೀನಿ ಅಂದವ್ರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಭಗವಂತ ಒಳ್ಳೇದು ಮಾಡಲಿ, 100 ವರ್ಷ ಚೆನ್ನಾಗಿರ್ಲಿ. ಮತ್ತೆ ಏನಾದರೂ ಮತ್ತೆ ಅವ್ರಿಗೆ ಅನಾಥಾಶ್ರಮಕ್ಕೆ ಹೋಗದೆ ಇರೋಂಗೆ ಭಗವಂತ ನೋಡ್ಕೊಳ್ಳಿ. Thank you sir, ಒಳ್ಳೇದು.
ತುಂಬ ಸಂತೋಷ sir.
Thank you, thank you sir, thank you.
Thank you sir, ತುಂಬ ಸಂತೋಷ.
ಸ್ನೇಹಿತರೆ ಎಲ್ಲರೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರು ಒಳ್ಳೇದಾಗಲಿ. ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ, ಆಶೀರ್ವಾದ ಮಾಡಿ, ಒಳ್ಳೇದಾಗಲಿ.